ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ಇವತ್ತು ನಾವು ಏಂಜಲ್ಸ್ ಬಗ್ಗೆ ತಿಳಿದುಕೊಳ್ಳೋಣ. ಅವರು ಹೇಗೆ ನಮ್ಮ ಸಹಾಯಕ್ಕೆ ಬರ್ತಾರೆ, ನಾವು ಅವರಿಂದ ಏನೆಲ್ಲ ಸಹಾಯ ಪಡೆಯಬಹುದೆಂದು ತಿಳಿದುಕೊಳ್ಳೋಣ. ಏಂಜಲ್ಸ್ ಎಂದರೆ ಗಂಧರ್ವರು, ಅಂದರೆ ಪರಮಾತ್ಮನಿಂದ ನೇರವಾಗಿ ಸೂಕ್ಷ್ಮ ಲೋಕದಲ್ಲಿ ನಿರ್ಮಿಸಲ್ಪಟ್ಟ ದೇವದೂತರಾಗಿರ್ತಾರೆ. ಸ್ಥೂಲ ರೂಪದಲ್ಲಿ ಇವರೆಂದೂ ಜನ್ಮ ತಾಳಿಲ್ಲ. ಕೆಲವೇ ಕೆಲವು ಮಾನವ ಆತ್ಮಗಳು ತಮ್ಮ ಸಾಧನಾ ಬಲದಿಂದ ಏಂಜಲ್ಸ್ ಆಗಿದ್ದುಂಟು. ಉದಾಹರಣೆಗೆ ಶ್ರೀ ಸಾಯಿಬಾಬಾ, ರಾಘವೇಂದ್ರ ಸ್ವಾಮೀಜಿ ಇವರೆಲ್ಲ ಮಾನವರಾಗಿ ಹುಟ್ಟಿ ನಂತರ ತಮ್ಮ ಸಾಧನಾ ಬಲದಿಂದ ಬಡವರ, ದೀನದಲಿತರ, ನಿರಾಶ್ರಿತರ ಕಷ್ಟಗಳನ್ನು ನಿವಾರಿಸುವ ಏಂಜಲ್ಸ್ ಆಗಿದ್ದಾರೆ. ದೇವತೆಗಳೆಂದರೆ ಆತ್ಮರೂಪಿಗಳಾಗಿದ್ದು ಹಂತ ಹಂತವಾಗಿ ಉನ್ನತಿ ಹೊಂದಿದವರು ಆಗಿರ್ತಾರೆ. ಏಂಜಲ್ಸ್ ಆಗಲಿ ದೇವತೆಗಳಾಗಲಿ ಯಾರೇ ಪ್ರಾರ್ಥನೆ ಮಾಡಿದರೂ ಬೇಗನೆ ವರ ನೀಡುವವರಾಗಿರ್ತಾರೆ. ಅವರು ಕಳುಹಿಸಿದವರ ಕಿರಣ ರೂಪದಲ್ಲಿ ಜ್ಞಾನವನ್ನು ಒಳಗೊಂಡು ನಮ್ಮತ್ತ ಬರುತ್ತದೆ. ನಮ್ಮ ನಾಡಿಗಳು ಆ ಶಕ್ತಿಯನ್ನು ಸ್ವೀಕಾರ ಮಾಡಲು ಎಷ್ಟು ಜಾಗೃತವಾಗಿರುತ್ತದೋ ಆ ಪ್ರಮಾಣದಲ್ಲಿ ನಮಗೆ ಫಲಪ್ರಾಪ್ತಿಯ ಅನುಭವ ಆಗುತ್ತದೆ. ನಮ್ಮ ನಾಡಿ ಶುದ್ಧಿಯಾದಷ್ಟು ಫಲಪ್ರಾಪ್ತಿಯ ಪ್ರಮಾಣ ಜಾಸ್ತಿಯಾಗುತ್ತದೆ. ಈ ಜಗತ್ತು ನಿರ್ಮಾಣವಾಗುವ ಮೊದಲಿನಿಂದಲೇ ಏಂಜಲ್ಸ್ ಅಸ್ತಿತ್ವದಲ್ಲಿದ್ದರು. ಅಂದರೆ ಆ ಕಾಲದಲ್ಲಿ ಯಾವ ಜಾತಿ ಧರ್ಮಗಳು ಇರಲಿಲ್ಲ. ಆದ್ದರಿಂದ ಏಂಜಲ್ಸ್ ಅಂದರೆ ಈ ಧರ್ಮದವರೇ ಎಂದು ಹೇಳಲು ಬರುವುದಿಲ್ಲ. ಕ್ರಿಶ್ಚಿಯನ್, ಮುಸ್ಲಿಂ, ಯಹೂದಿ ಧರ್ಮಗಳಲ್ಲಿ ಏಂಜಲ್ಸ್ಗಳ ಬಗ್ಗೆ ಉಲ್ಲೇಖ ಬರುತ್ತದೆ. ಹಾಗೆ ಹಿಂದೂ ಧರ್ಮದಲ್ಲಿ ಗಂಧರ್ವರೆಂದು ಉಲ್ಲೇಖಿಸಿದ್ದಾರೆ. ಏಂಜಲ್ಸ್ ಹಾಗೂ ದೇವತೆಗಳು ಅನುಗ್ರಹ ನೀಡುವಾಗ ಜಾತಿ ಆ ಜಾತಿ ಧರ್ಮದ ಆಧಾರದ ಮೇಲೆ ನೀಡುವುದಿಲ್ಲ. ಅವರ ಕಣ್ಣಲ್ಲಿ ಎಲ್ಲರೂ ಒಂದೇ. ಇನ್ನೊಂದು ವಿಷಯ ಹೇಳಬೇಕೆಂದರೆ ನಮ್ಮ ಸಹಾಯಕ್ಕೆ, ನಮ್ಮ ರಕ್ಷಣೆಗೆ ತುಂಬ ಏಂಜಲ್ಸ್ ನಮ್ಮ ಜೊತೆಯಲ್ಲೇ ಇರ್ತಾರೆ. ಆದರೆ ಅವರು ನಾವು ಕರೆಯದೆ ಅವರು ನಮ್ಮ ಸಹಾಯಕ್ಕೆ ಎಂದು ಬರುವುದಿಲ್ಲ. ಏಕೆಂದರೆ ಈಗ ನಾವು ದೇವ್ರ ಹತ್ರ ಕೇಳ್ಕೊತೀವಿ, ನಮಗೇನಾದರೂ ಕಷ್ಟ ಬಂದರೆ ದೇವ್ರ ಹತ್ರ ನಮಗೆ ಸಹಾಯ ಮಾಡಿ ಅಂತ ನಾವು ಕೇಳ್ಕೊಳ್ತೀವಿ. ನಾವು ಕೇಳಿಕೊಂಡ್ರೆ ತಾನೇ ದೇವರು ಸಹಾಯ ಮಾಡೋದು. ಹಾಗೆ ಕೂಡ ಏಂಜಲ್ಸ್ ಕೂಡ ಹಾಗೆಯೇ ನಾವು ಕರೆಯದೇನೆ ಏಂಜಲ್ಸ್ ನಮ್ಮ ಸಹಾಯಕ್ಕೆ ಬರುವುದಿಲ್ಲ. ಅವರು ಕೂಡ ಕಾಯ್ತಿರ್ತಾರೆ, ಈ ಮನುಷ್ಯರು ನಮ್ಮನ್ನು ಯಾವಾಗ ಸಹಾಯಕ್ಕೆ ಕರೆಯುತ್ತಾರೆ ಎಂದು. ನಮ್ಮ ಸುತ್ತಲೂ ವಿವಿಧ ಉದ್ದೇಶಗಳಿಗಾಗಿ ತುಂಬ ಏಂಜಲ್ಸ್ ಇರ್ತಾರೆ. ನಾವು ಯಾವ ಕಾರ್ಯಕ್ಕಾಗಿ ಸಹಾಯವನ್ನು ನಿರೀಕ್ಷೆ ಮಾಡ್ತಿದ್ದೇವೋ ಆ ಉದ್ದೇಶಕ್ಕೆ ಸಂಬಂಧಿತ ಏಂಜಲ್ಸ್ಗಳೇ ಸಹಾಯ ಮಾಡಿ ಎಂದು ಪ್ರಾರ್ಥನೆ ಮಾಡಿಕೊಳ್ಳಬೇಕಾಗುತ್ತದೆ. ಏಂಜಲ್ಸ್ಗಳ ಎಲ್ಲ ಹೆಸರು ಗೊತ್ತಿರಬೇಕೆಂದೇನಿಲ್ಲ. ನಿಮಗೆ ಏಂಜಲ್ಸ್ ಹೆಸರು ಗೊತ್ತಿಲ್ಲ ಅಂದರೆ ಹೀಗೆ ಪ್ರಾರ್ಥನೆ ಮಾಡಿಕೊಳ್ಳಿ. ನೀವು ಸಂಪತ್ತಿಗೋಸ್ಕರ ಪ್ರಾರ್ಥನೆ ಮಾಡಿಕೊಳ್ತಿದ್ರೆ ಸಂಪತ್ತಿನ ಏಂಜಲ್ ಸಹಾಯ ಮಾಡಿ ಎಂದು, ಆರೋಗ್ಯಕ್ಕಾದರೆ ಆರೋಗ್ಯದ ಏಂಜಲ್ ಸಹಾಯ ಮಾಡಿ ಎಂದು, ಪ್ರೇಮದ ವಿಷಯಕ್ಕಾದರೆ ಪ್ರೇಮದ ಏಂಜಲ್ ಸಹಾಯ ಮಾಡಿ ಎಂದು, ರಕ್ಷಣೆಗಾದರೆ ರಕ್ಷಣೆಯ ಏಂಜಲ್ ಸಹಾಯ ಮಾಡಿ ಎಂದು ಪ್ರಾರ್ಥನೆ ಮಾಡಿಕೊಳ್ಳಬೇಕಾಗುತ್ತದೆ. ಇನ್ನು ಯಾವ ಯಾವ ಏಂಜಲ್ಸ್ ಯಾವ ಯಾವ ಕೆಲಸ ನಿರ್ವಹಿಸ್ತಾರೆ ಎಂದು ನೋಡೋದಾದರೆ, ರಕ್ಷಣೆ ಮತ್ತು ಧೈರ್ಯಕ್ಕೆ ಆರ್ಕೆಂಜಲ್ ಮೈಕಲ್ ಸಹಾಯ ಮಾಡ್ತಾರೆ. ಸೌಂದರ್ಯ ಮತ್ತು ಸ್ವಚ್ಛತೆಗೆ ಆರ್ಕೆಂಜಲ್ ಜೋಫಿಯಲ್ರವರು ಸಹಾಯ ಮಾಡ್ತಾರೆ. ಆಧ್ಯಾತ್ಮಿಕ ಉನ್ನತಿಗೆ ಆರ್ಕೆಂಜಲ್ ಜೆರಾಮಿಯಲ್ರವರು ಸಹಾಯ ಮಾಡ್ತಾರೆ. ಶಾಂತಿ ಸೌಹಾರ್ದತೆಗೆ ಆರ್ಕೆಂಜಲ್ ಏನಿಯಲ್ರವರು ಸಹಾಯ ಮಾಡ್ತಾರೆ. ಒಳ್ಳೆಯ ಜೀವ ಸಂಗ ಜೀವನ ಸಂಗಾತಿ ಬೇಕು, ಒಳ್ಳೆಯ ಉದ್ಯೋಗ ಬೇಕು, ಕುಟುಂಬದಲ್ಲಿ ಮನಸ್ತಾಪ ನಿವಾರಣೆ ಆಗಬೇಕು ಅಂದರೆ ಆರ್ಕೆಂಜಲ್ ಚಾಮುವೆಲ್ ಸಹಾಯ ಮಾಡ್ತಾರೆ. ಒಳ್ಳೆಯ ಶಿಕ್ಷಕ, ಬರಹಗಾರ, ಪತ್ರಕರ್ತ ಆಗೋದಕ್ಕೆ ಆರ್ಕೆಂಜಲ್ ಗೇಬ್ರಿಯಲ್ರವರು ಸಹಾಯ ಮಾಡ್ತಾರೆ. ದಬ್ಬಾಳಿಕೆ ನಿವಾರಣೆಗೆ ಆರ್ಕೆಂಜಲ್ ರಾಘವೆಲ್ರವರು ಸಹಾಯ ಮಾಡ್ತಾರೆ. ಹೀಲಿಂಗ್, ಸುರಕ್ಷತೆ, ಪ್ರಯಾಣ ಇದಕ್ಕೆಲ್ಲ ಆರ್ಕೆಂಜಲ್ ರಫೇಲಾರವರು ಸಹಾಯ ಮಾಡ್ತಾರೆ. ಜ್ಯೋತಿಷ್ಯ, ವಾಸ್ತು, ಹೀಲಿಂಗ್, ಶಿಕ್ಷಣ, ಪುನರ್ಜನ್ಮ ಇದಕ್ಕೆಲ್ಲ ಆರ್ಕೆಂಜಲ್ ರೆಜಿಯಲ್ರವರು ಸಹಾಯ ಮಾಡ್ತಾರೆ. ವಿದ್ಯಾಭ್ಯಾಸಕ್ಕೆ ಆರ್ಕೆಂಜಲ್ ಯೂರಿಯಲ್ ಮತ್ತು ಜಡಕಿಲ್ ಅವರು ಸಹಾಯ ಮಾಡ್ತಾರೆ. ನೀವು ಹೀಗೆ ಎಲ್ಲ ಏಂಜಲ್ಸ್ಗಳ ಸಹಾಯವನ್ನು ಪಡೆಯಬಹುದಾಗಿದೆ. ಏಂಜಲ್ಸನ್ನು ಬಳಸಿಕೊಂಡು ನಮ್ಮ ಸಪ್ತಚಕ್ರಗಳನ್ನು ಹೇಗೆ ಹೀಲ್ ಮಾಡಿಕೊಳ್ಳೋದು ಎಂದು ನೋಡೋದಾದರೆ, ನಮ್ಮ ಸಪ್ತಚಕ್ರಗಳಲ್ಲೂ ಕೂಡ ಏಂಜಲ್ಸ್ಗಳು ಇರ್ತಾರೆ. ನಮ್ಮ ಮೂಲಾಧಾರ ಚಕ್ರದಲ್ಲಿ ಆರ್ಕೆಂಜಲ್ ಯುರಿಯಲ್ರವರು ಇರ್ತಾರೆ. ನಮ್ಮ ಸ್ವಾಧಿಷ್ಠಾನ ಚಕ್ರದಲ್ಲಿ ಆರ್ಕೆಂಜಲ್ ಗೇಬ್ರಿಯಲ್ರವರು ಇರ್ತಾರೆ. ನಮ್ಮ ಮಣಿಪುರ ಚಕ್ರದಲ್ಲಿ ಆರ್ಕೆಂಜಲ್ ಜೊಫಿಯಲ್ರವರು ಇರ್ತಾರೆ. ನಮ್ಮ ಅನಾಹುತ ಚಕ್ರದಲ್ಲಿ ಆರ್ಕೆಂಜಲ್ ರಫೇಲರವರು ಇರ್ತಾರೆ. ನಮ್ಮ ವಿಶುದ್ಧ ಚಕ್ರದಲ್ಲಿ ಆರ್ಕೆಂಜಲ್ ಮೈಕಲ್ ಇರ್ತಾರೆ. ಆಜ್ಞಾ ಚಕ್ರದಲ್ಲಿ ಆರ್ಕೆಂಜಲ್ ರೆಜಿಯಲ್ರವರು ಇರ್ತಾರೆ. ಇನ್ನು ನಮ್ಮ ಸಹಸ್ರಾರು ಚಕ್ರದಲ್ಲಿ ಆರ್ಕೆಂಜಲ್ ಜಡಕಿಲ್ರವರು ಇರ್ತಾರೆ. ಇನ್ನು ಇವರನ್ನು ಬಳಸ್ಕೊಂಡು ನಾವು ಹೇಗೆ ಸಪ್ತಚಕ್ರಗಳನ್ನು ಹೀಲ್ ಮಾಡಿಕೊಳ್ಳಬಹುದು ಎಂದು ನೋಡೋದಾದರೆ, ನಾವು ಒಂದು ನಿಶ್ಶಬ್ದವಾದ ಸ್ಥಳದಲ್ಲಿ ಕುತ್ಕೊಂಡು ಐದು ನಿಮಿಷ ಮೆಡಿಟೇಷನ್ ಮಾಡಬೇಕಾಗುತ್ತೆ. ಐದು ನಿಮಿಷ ಮೆಡಿಟೇಷನ್ ಮಾಡಿ ನೀವು ಹೀಗೆ ಹೇಳ್ಕೋಬೇಕಾಗುತ್ತೆ: ನನ್ನ ಮೂಲಾಧಾರ ಚಕ್ರ ಕೆಂಪು ಬಣ್ಣದಲ್ಲಿದ್ದು, ನನ್ನ ಮೂಲಾಧಾರ ಚಕ್ರವನ್ನು ಆರ್ಕೆಂಜಲ್ ಯೂರಿಯಲ್ರವರು ಕ್ಲೆನ್ಸ್ ಮಾಡಿ, ಹೀಲ್ ಮಾಡಿ, ಚಾರ್ಜ್ ಮಾಡುತ್ತಿದ್ದಾರೆ. ನನ್ನ ಸ್ವಾಧಿಷ್ಠಾನ ಚಕ್ರ ಕಿತ್ತಳೆ ಬಣ್ಣದಾಗಿದ್ದು, ನಮ್ಮ ನನ್ನ ಸ್ವಾಧಿಷ್ಠಾನ ಚಕ್ರವನ್ನು ಆರ್ಕೇಂಜಲ್ ಗೇಬ್ರಿಯಲ್ರವರು ಕ್ಲೆನ್ಸ್ ಮಾಡಿ, ಹೀಲ್ ಮಾಡಿ, ಚಾರ್ಜ್ ಮಾಡುತ್ತಿದ್ದಾರೆ. ನಮ್ಮ ಮಣಿಪುರ ಚಕ್ರ ಹಳದಿ ಬಣ್ಣದಾಗಿದ್ದು, ನನ್ನ ಮಣಿಪುರ ಚಕ್ರವನ್ನು ಆರ್ಕೇಂಜಲ್ ಜೋಫಿಯಲ್ರವರು ಕ್ಲೆನ್ಸ್ ಮಾಡಿ, ಹೀಲ್ ಮಾಡಿ, ಚಾರ್ಜ್ ಮಾಡಿದ್ದಾರೆ. ನನ್ನ ಅನಾಹುತ ಚಕ್ರ ಹಸಿರು ಬಣ್ಣದಾಗಿದ್ದು, ನನ್ನ ಅನಾಹುತ ಚಕ್ರವನ್ನು ಆರ್ಕೇಂಜಲ್ ರಫೇಲರವರು ಕ್ಲೆನ್ಸ್ ಮಾಡಿ, ಹೀಲ್ ಮಾಡಿ, ಚಾರ್ಜ್ ಮಾಡಿದ್ದಾರೆ. ನನ್ನ ವಿಶುದ್ಧ ಚಕ್ರ ಆಕಾಶ ನೀಲಿ ಬಣ್ಣದಾಗಿದ್ದು, ನನ್ನ ವಿಶುದ್ಧ ಚಕ್ರವನ್ನು ಆರ್ಕೇಂಜಲ್ ಮೈಕಲ್ರವರು ಕ್ಲೆನ್ಸ್ ಮಾಡಿ, ಹೀಲ್ ಮಾಡಿ, ಚಾರ್ಜ್ ಮಾಡಿದ್ದಾರೆ. ನನ್ನ ಆಜ್ಞಾ ಚಕ್ರ ಕಡು ನೀಲಿ ಬಣ್ಣದಾಗಿದ್ದು, ನನ್ನ ಆಜ್ಞಾ ಚಕ್ರವನ್ನು ಆರ್ಕ್ ಏಂಜಲ್ ರೆಜೆಲ್ ರವರು ಕ್ಲೆನ್ಸ್ ಮಾಡಿ, ಹೀಲ್ ಮಾಡಿ, ಚಾರ್ಜ್ ಮಾಡಿದ್ದಾರೆ. ನಮ್ಮ ನನ್ನ ಸಹಸ್ರಾರು ಚಕ್ರ ನೇರಳೆ ಬಣ್ಣದಾಗಿದ್ದು, ನನ್ನ ಸಹಸ್ರಾರು ಚಕ್ರವನ್ನು ಆರ್ಕ್ ಏಂಜಲ್ ಜಡಕಿಲ್ ಅವರು ಕ್ಲೆನ್ಸ್ ಮಾಡಿ, ಹೀಲ್ ಮಾಡಿ, ಚಾರ್ಜ್ ಮಾಡಿದ್ದಾರೆ. ಈ ಪ್ರಕ್ರಿಯೆಗೆ ಸಹಕರಿಸಿದ ಎಲ್ಲ ಏಂಜಲ್ಸ್ ಹಾಗೂ ಆರ್ಕ್ ಏಂಜಲ್ಸ್ಗಳಿಗೆ ನೀವು ಧನ್ಯವಾದಗಳನ್ನು ಹೇಳಬೇಕಾಗುತ್ತದೆ. ಇವರೆಲ್ಲ ನಮ್ಮ ಎಲ್ಲ ಚಕ್ರಗಳನ್ನು ಕ್ಲೆನ್ಸ್ ಮಾಡಿ, ಹೀಲ್ ಮಾಡಿ, ಚಾರ್ಜ್ ಮಾಡುತ್ತಾರೆ. ಇನ್ನು ನಾವು ಇವ್ರನ್ನೆಲ್ಲ ಹೇಗೆ ಕನೆಕ್ಟ್ ಮಾಡ್ಕೊಳ್ಳೋದು ಎಂದು ನೋಡೋದಾದರೆ, ಮೆಡಿಟೇಷನ್ ಮೂಲಕ ನಾವು ಏಂಜಲ್ಸ್ನ ಬೇಗನೆ ಕನೆಕ್ಟ್ ಆಗ್ಬೋದು. ಇಲ್ಲ ನಾವು ಏಂಜಲ್ಸ್ ಆ್ಯಂಡ್ ದೇವಾಸ್ ಥೆರಪಿ ದೀಕ್ಷೆ ಮೂಲಕ ನಾವು ಏಂಜಲ್ಸ್ನ ಕನೆಕ್ಟ್ ಆಗ್ಬೋದಾಗಿದೆ. ಇನ್ನು ನಾವು ಏಂಜಲ್ಸ್ನ ಕನೆಕ್ಟ್ ಆದಾಗ ಆಗಿದ್ದೇವೆ ಅಂತ ಹೇಗೆ ತಿಳಿದುಕೊಳ್ಳೋದು ಎಂದು ನೋಡೋದಾದರೆ, ನಮ್ಮ ಸುತ್ತಮುತ್ತಲೂ ಕೂಡ ನಮಗೆ ತುಂಬಾ ಬಟರ್ಫ್ಲೈ ಕಾಣಿಸ್ಲಿಕ್ಕೆ ಶುರುವಾಗುತ್ತೆ. ಮತ್ತು ಬಟರ್ಫ್ಲೈ ನಮ್ಮನ್ನು ಎಲ್ಲೇ ಹೋದರೂ ಫಾಲೋ ಮಾಡ್ತಿರ್ತವೆ. ಆಗ ನಾವು ತಿಳ್ಕೊಳ್ಳಬೇಕಾಗುತ್ತೆ, ಏಂಜಲ್ಸ್ ನಮ್ಮನ್ನು ರಕ್ಷಣೆ ಮಾಡುತ್ತಿದ್ದಾರೆ, ನಮ್ಮ ಜೊತೆಯಲ್ಲೇ ಇದ್ದಾರೆ ಎಂದು. ಮತ್ತು ನಮಗೆ ಪದೇ ಪದೇ ರಿಪೀಟೆಡ್ ನಂಬರ್ ಕಾಣಿಸ್ತದೆ, five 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 one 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 two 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 four four four, ಹೀಗೆ ಎಲ್ಲ ಏಂಜಲ್ ನಂಬರ್ ಕಾಣಿಸಿದರೆ ಏಂಜಲ್ ನಮಗೆ ಕನೆಕ್ಟ್ ಆಗಿದ್ದಾರೆ ಎಂದು ಅರ್ಥ. ಮತ್ತು ನಮ್ಮ ಸುತ್ತಲೂ ಸುಮಧುರ ವಾಸನೆ ಬರಲಿಕ್ಕೆ ಶುರುವಾಗುತ್ತೆ. ಆಗ ಏಂಜಲ್ಸ್ ನಮ್ಮ ಪಕ್ಕದಲ್ಲೇ ಇದ್ದಾರೆ ಎಂದು ಅರ್ಥ. ನನಗೆ ತಿಳಿದಿರುವ ಎಲ್ಲ ಏಂಜಲ್ಸ್ ಮಾಹಿತಿಯನ್ನು ನಿಮಗೆ ತಿಳಿಸಿದ್ದೇನೆ. ನನ್ನ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಂದು ಹೇಳುತ್ತಾ ಎಲ್ಲರಿಗೂ ಧನ್ಯವಾದಗಳು.